ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹಿರಿಯ ಪುತ್ರಿ ಧೃತಿ ಇತ್ತೀಚೆಗಷ್ಟೇ ಪದವಿ ಪಡೆದರು ನ್ಯೂಯಾರ್ಕ್ನ ಪ್ರಸಿದ್ಧ ಪಾರ್ಸೆನ್ಸ್ ಸ್ಕೂಲ್ ಆಫ್ ಡಿಸೈನ್ ದಿ ನ್ಯೂ ಸ್ಕೂಲ್ನಲ್ಲಿ ಡಿಜಿಟಲ್ ಇಲಿಸ್ಟೇಷನ್ ವಿಷಯದಲ್ಲಿ ಧೃತಿ ರಾಜ್ಕುಮಾರ್ ಪದವಿದರೆ ಇತ್ತೀಚೆಗಷ್ಟೇ ಗ್ರಾಜ್ಯುಯೇಷನ್ ಸಮಾರಂಭ ನಡೆದಿತ್ತು ಅದರಲ್ಲಿ ತಾಯಿ ಅಶ್ವಿನಿ ರಾಜ್ಕುಮಾರ್ ತಂಗಿ ವಂದಿತಾ ಹಾಗೂ ಸಹೋದರ ವಿನಯ್ ರಾಜ್ಕುಮಾರ್ ಸಹ ಭಾಗವಹಿಸಿದ್ದರು ಇದೀಗ ತಂಗಿ ವಂದಿತಾ ಹಾಗೂ ದೊಡ್ಡಪ್ಪನ ಮಗ ವಿನಯ್ ರಾಜ್ಕುಮಾರ್ ಜೊತೆಗೆ ನ್ಯೂಯಾರ್ಕ್ನ ಪ್ರವಾಸಿ ತಾಣವಾದ ಸೆಂಟ್ರಲ್ ಪಾರ್ಕ್ಗೆ ಧೃತಿ ರಾಜ್ಕುಮಾರ್ ಭೇಟಿ ಕೊಟ್ಟಿದ್ದಾರೆ ಸೆಂಟ್ರಲ್ ಪಾರ್ಕ್ನಲ್ಲಿ ಮೂವರು ಬ್ರಂಚ್ ಸವಿದಿದ್ದಾರೆ ನ್ಯೂಯಾರ್ಕ್ನ ಸೆಂಟ್ರಲ್ ಪಾರ್ಕ್ಗೆ ತಾವು ಭೇಟಿ ಕೊಟ್ಟ ಫೋಟೋಗಳನ್ನು ಧೃತಿ ರಾಜ್ಕುಮಾರ್ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ ಧೃತಿ ರಾಜ್ಕುಮಾರ್ಗೀಗ ಈಗ ಇಪ್ಪತ್ತೆರಡು ವರ್ಷ ವಯಸ್ಸು ಆರ್ಟ್ ಕಲೆಯಲ್ಲಿ ಧೃತಿ ರಾಜ್ಕುಮಾರ್ ಆಸಕ್ತಿ ಬೆಳೆಸಿಕೊಂಡಿದ್ದಾರೆ ಡಿಜಿಟಲ್ ಇಲ್ಯೂಸ್ಟ್ರೇಷನ್ ವಿಷಯದಲ್ಲಿ ಧೃತಿ ಪದವಿ ಪಡೆದಿದ್ದಾರೆ ನೀವು ಜೂನಿಯರ್ ಪುನೀತ್ ನಿಮ್ಮನ್ನು ನೋಡಿದ್ರೆ ಅಪ್ಪು ಅವರನ್ನೇ ನೋಡಿದಂತಾಗುತ್ತದೆ ಎಂದು ಅನೇಕ ಅಭಿಮಾನಿಗಳು ಕಾಮೆಂಟ್ ಮಾಡಿದ್ದಾರೆ ಆದರೆ ಇನ್ನು ಕೆಲವರು ನೀವು ಡ್ರೆಸ್ ನಿಮ್ಮ ತಂದೆಯ ಗೌರವಕ್ಕೆ ಧಕ್ಕೆ ಬರಬಾರದು ದಯವಿಟ್ಟು ನಮ್ಮ ಕನ್ನಡ ಸಂಸ್ಕೃತಿಗೆ ತಕ್ಕ ಗೌರವಯುತವಾದ ಡ್ರೆಸ್ ತರಿಸಿ ನಮ್ಮ ಅಪ್ಪುಗೆ ಅವಮಾನ ಮಾಡಬೇಡಿ ಅಂತೆಲ್ಲ ಅನೇಕರು ಕಾಮೆಂಟ್ ಮಾಡುತ್ತಾರೆ ಧೃತಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ